ಅಪರಾಧಿಯಲ್ಲ ಕಪಟ ನಾಟಕದಿ ನಟಿಸುತ್ತೆ ಬಗಳ ಕಪಟ ನಾಟಕ ನಟಿಸುತ್ತೆ ಬಗಳ ಅಪರಾಧಿಯು ಕಪಟ ನಾಟಕದಿ ನಟಿಸದೆ ಬಗಳ ತಪ್ಪಿಸಿದಿರಿ ಕಾಮುಕರಿಗೆ ಅಪಮಾನವಾಯ್ತಲ್ಲ, ತಪ್ಪಿಸಿದಿರಿ ಕಾಮುಕರಿಗೆ ಅಪಮಾನವಾಯ್ತಲ್ಲ, ಅಪಮಾನ ನಿಮಗಿಲ್ಲವಿದೆರೆಂದ ಜಗದೇ ಅಪರಾಧಿಯನ್ನು ಕಪಟ ನಾಟಕದಿ.
ತಡೆಯಿರಿ ತಡೆಯಿರಿ, ಅರಸನ ಮೇಲೆ ಮುನಿಸೇತಕ್ಕೆ ನಿಮಗೆ ಖಂಡಿತವಾಗಿಯೂ
ಅನ್ಯಾಯ ಮಾಡಿದನವ, ದ್ರೋಹ ಮಾಡಿದನವ.
ಕ್ಷಣ ಹೊತ್ತು ನಾನು ಆಡುವುದನ್ನು ಸೇರಿಸಬೇಕು. ನನ್ನ ಕೊರಳಿಗೆ ಮಾಲೆ ಇಟ್ಟಿದ್ದಾರೆ ಎನ್ನುವಂತಹ ಭಾವದಿಂದ ಉದ್ರಿಕ್ತಗೊಂಡಂತಹ ಕೋಪ ನಿಮ್ಮ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಮೊದಲು ನಾನೆಂಬುದನ್ನು ನೋಡಿ.
ಹ್ಮ್ ರಾಜಕುಮಾರನಾಗಿ ಬಂದು ಇಲ್ಲಿ ನಿಂತು ಶ್ರೀಮತಿಯನ್ನು ವರಿಸಿದವ ಹರಿ ನೀನಲ್ವೇ?
ನಾನು ನಾನೇ.
ನಿನ್ನಡೆಗೆ ಬಂದೆ ಬೇಡಿಕೊಂಡೆ.
ಹಾ.
ಹ್ಮ್
ಮಂಗನಾಗಲಿ ಕರಡಿ ಎಂತದೋ ಒಂದು. ಆದ್ರೆ ಹಾ ಹಾ
ತಡಿ ತಡಿ ತಡಿ, ಅದು ಹೇಳಬೇಕು, ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗಬೇಕದು ನಾನು ಯಾರು ಅಂತ ಸ್ಪಷ್ಟ ಆಯ್ತು.
ಹಾ ಹಾ ಹೌದು.
ಈಗ ಅವಳು ಯಾಕೆ ನಿಮ್ಮನ್ನು ವರಿಸಲಿಲ್ಲ ಎನ್ನುವಂತಹ ಸ್ಪಷ್ಟತೆಯನ್ನು ನೀನೇ ಅರ್ಥೈಸಿಕೊಳ್ಳಬೇಕು, ಹೌದಲ್ಲ?
ಹಾ ಹ್ಮ್ ಹ್ಮ್
ನೀನು ಮದುವೆ ಆಗಬೇಕು ಅಂತ ಇಚ್ಛಿಸಿದವ ಹೇಳ್ತಲ್ಲ ಪರ್ವತ ಮುನಿ
ಹೌದು.
ನನ್ನ ಸುದ್ದಿ ಬೇಡ, ಅವನನ್ನು ಹೇಳ್ಬೇಕು.
ಅಲ್ಲವ?
ಹೋಯ್ ಹೋಯ್.
ನೀನು ಹೇಳುವುದನ್ನೆಲ್ಲ ಹೇಳು, ಮತ್ತೆ ನಾವು ಹೇಳುದು.
ಹಾ ಹಾ ಹೌದಾ?
ಹಾ, ಇದು ಇದು ಸರಿ, ಇದು ಸರಿ.
ಸರಿಯೇ ಸರಿಯಲ್ಲ, ನನ್ನದು ಸರಿಯೇ ಉಂಟು, ನನ್ನದು ಸರಿಯೇ ಉಂಟು,
ನಿನ್ನದು ಸರಿ, ನಿನ್ನದು ಸರಿ ಉಂಟು ಅಂತ ಅವನಿಗೆ ಮನವರಿಕೆ ಆಗಬೇಕು ಬೇಡ, ಅವನಿಗೆ ಸರಿ ಉಂಟು ಅಂತ ನಿನಗೆ ಮನವರಿಕೆ ಆಗಬೇಕು ಬೇಡ, ಹೌದಾ?
ನನ್ನ ನನ್ನದು ಮತ್ತೆ. ಹಾ ಹಾ ಹೌದು ಹೌದು ಹೌದು.
ನನ್ನಲ್ಲಿಗೆ ಬಂದ್ಯಾ ನೀನು? ಮದುವೆ ಆಗಬೇಕು ಅಂತ ಕೇಳಿದ್ಯಾ? ಒಂದು ವರ ಕೇಳಿದ್ಯಾ? ಮದುವೆ ಆಗುವ ಸಂದರ್ಭದಲ್ಲಿ ಪರ್ವತ ಮುನಿಯು ಬರ್ತಾನೆ, ಅವನ ಮುಖ ಅವನ ಮುಖ ಮಂಗನ ಮುಖದಾಗೆ ಕಾಣಬೇಕು ಅಂತ ನನ್ನಲ್ಲಿ ಪ್ರಾರ್ಥನೆ ಮಾಡಿದ್ಯಾರು?
ಹಾ ಹ್ಮ್ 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 ಮತ್ತೆ ಅನ್ನ ನಾನೇ ನಾನೇ ಮತ್ತೆ ನಾನು ಕರಡಿಯಾಗಿ
ಹೇಳಿತ
ಮಂಗ ಮಾಡಿದ್ದು ಯಾರು?
ಹೇಳು.
ಅಲ್ಲ, ಮಂಗನ ನಮ್ಮದಲ್ಲ.
ನಿನಗೆ ಅಷ್ಟು ದೊಡ್ಡ ಚಟ ಏನು? ಸಿಕ್ಕ ಸಿಕ್ಕವರನ್ನು ಒಂದು ಮಾಡುವುದು.
ಅವ ಕೇಳುವಾಗ ನನ್ನ ಅಷ್ಟೊಂದು ಹೇಳದೇ ಇರ್ಲಿಕ್ಕೆ ಆಗ್ತದ? ಹಾಗಾಗಿ ಅರಸಿ ನಿನ್ನನ್ನು ನೋಡುವಾಗ ನಿಮ್ಮ ಮುಖ ಹಾಗೆ ಕಂಡಿತು. ಅದು ನೀವು ಬಂದ್ರೆ ನನ್ನಲ್ಲಿಗೆ ಯಾಕೆ ಬಿಡಿದ?
ಅದನ್ನು ಬಿಡು, ಈಗ ನಿನಗೆ ತಕ್ಕ ಶಾಸ್ತಿ ಮಾಡ್ಲಿಕ್ಕುಂಟು ನಾವು.
ಅವನಿಗೆ ಗೊತ್ತಾಗ್ತದೆ. ಅವನಿಗೊಂದು ಸ್ಪಷ್ಟೀಕರಣ ಕೊಡುವ, ನೀವು ನನ್ನಲ್ಲಿಗೆ ಬಂದ್ರೆ ನಾರದನ ಮುಖ ಕರಡಿಯ ಮುಖದಾಗೆ ಕಾಣಬೇಕು ಅಂತ ಹೇಳಿದ್ರಿ.
ಕಟ್ಟಿಕೊಂಡಕ್ಕೆ ಮಣ್ಣು ಹಾಕಿತ್ತು. ಹೌದು ಹೌದು, ನಾನೇ ಕೇಳಿದ್ದು.
ನೀವು ನೀವು ಹಾಗೆ ಹಾಗೆ ಕೇಳಿಸಿಕೊಂಡು ನೀವು ನೀವೇ ಹಾಗೆ ಹಾಗೆ ಆದದ್ದಕ್ಕೆ ನಾನು ಹೇಗೆ ಏನು?
ಸರಿಯೇ ಕಪಟನಾಟಕ ಸೂತ್ರಧಾರಿ ನೀನು.
ಹ್ಮ್
ನಿನ್ನೆಡೆಗೆ ಬಂದವ ನಾರದ, ಅನುದಿನವು ನಿನ್ನ ಸ್ಮರಣೆ ಮಾಡಿಕೊಂಡು ಜೀವನ ಸಾಗಿಸುವವ.
ಹ್ಮ್ ಹ್ಮ್
ಓಹೋ, ಅರ್ಥವಾಯಿತು.
ಏನು
ಅಂದು ಆ ಮನ್ಮಥನಿಗೆ ನಾವು ಒಂದೆರಡು ಮಾತನಾಡಿದ್ದೇವೆ. ಅದನ್ನೇ ನಿಮಿತ್ತವಾಗಿ ಇರಿಸಿಕೊಂಡಂತಹ ಮನ್ಮಥ ಬಾಣ ಪ್ರಯೋಗ ಮಾಡಿದ ಕಾರಣ ಮನಸಂಚಲವಾಗಿ ಈ ರೀತಿಯಾಗಿ ಹೋಯಿತು. ಈ ವಿಚಾರ ನಿನಗೆ ಗೊತ್ತಿತ್ತು ಗೊತ್ತಿತ್ತು ನನ್ನನ್ನು ಕರಡಿಯನ್ನಾಗಿಸಿದ್ದಿ, ಅವನ ಕೋತಿಯನ್ನಾಗಿಸಿದ್ದಿ. ಹಾಗಾಗಿ ನಿನ್ನ ಮುಂದಕ್ಕೆ ನೀನು ಭೂಲೋಕದಲ್ಲಿ ಅವತರಿಸುವಂತಹ ಸಂದರ್ಭ. ಹೆಂಡತಿಯನ್ನ ಕಳಕೊಂಡು ಗುರು ಶಿಕ್ಷೆಯನ್ನ ಅನುಭವಿಸು.
ಅಷ್ಟೇ ಅಲ್ಲ, ನೀನೊಬ್ಬ ವೇಷಧಾರಿಯ, ನಿನಗೊಂದು ವೇಷ ಮಾಡುವ ಚಂದ.
ಮತ್ತೆ ಹ್ಮ್
ಇಲ್ಲಿ ಹುಡುಗಿಯನ್ನು ಒಳಗೆ ಹಾಕಲಿಕ್ಕೆ ಬೇಕಾಗಿ ರಾಜಕುಮಾರನ ವೇಷ ಮಾಡಿಕೊಂಡು ಬಂದೆ. ಶ್ರೀಮತಿ ಬರಡೆಯ ಪ್ರಸಂಗದ ಪ್ರಸಂಗಕರ್ತ ನೀನೇಯೋ? ನಾಟಕ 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 ಸೂತ್ರಧಾರಿಯೇ ನೀನು.
ಗೋಪಾಲ
ಹೆಂಡತಿಯನ್ನು ಈಗ ಎದೆಯ ಮೇಲೆ ಇಟ್ಟುಕೊಂಡು ಆರಾಮವಾಗಿ ಚಕ್ಕಂದಾಡ್ತಾ ಇದೆಯಲ್ಲ, ಹೆಂಡತಿ ಇಲ್ಲದ ನೋವು ಏನು ಅಂತ ನಿನಗೆ ಗೊತ್ತಾಗಬೇಕು. ಹೆಂಡತಿಯನ್ನು ಕಳೆದುಕೊಂಡು ಭೂಲೋಕದಲ್ಲಿ ನೀನು ನಾಡಿನಲ್ಲೆಲ್ಲ ತಿರುಗಾಡಿ ಕಟ್ಟ ಕಡೆಗೂ ಸಿಗದೆ ಕಾಡಿನಲ್ಲಿ ಅಲೆದಾಡುತ್ತಿರುವಾಗ ನಿನ್ನ ತಾನಂತಹ ಗತ ಪ್ರಯತ್ನದಿಂದಲೂ ಹೆಂಡತಿ ನಿನಗೆ ಸಿಗದೆ ಹೋದಾಗ ಈ ಕರಡಿ ಆ ಮಂಗನ ಸಮೂಹದ ಸಹಾಯವಿಲ್ಲದೆ ನಿನಗೆ ಹೆಂಡತಿ ಸಿಗದೆ.
ಅವರೇನು?